ಸಚಿವ ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ಆಗ್ರಹಿಸಿ ಬಸ್ ದರ ಏರಿಕೆ ಖಂಡಿಸಿ ಬಿಜೆಪಿ ಪ್ರತಿಭಟನೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಸಚಿವ ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ಆಗ್ರಹಿಸಿ ಹಾಗೂ ಬಸ್ ದರ ಏರಿಕೆ ಖಂಡಿಸಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಜಿಲ್ಲಾ ಹಾಗೂ ಗ್ರಾಮಾಂತರ ಜಿಲ್ಲಾ ಘಟಕದವರು ಪ್ರತಿಭಟನೆ ನಡೆಸಿದರು. ನಂತರ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಸಚಿವ ಪ್ರಿಯಾಂಕ್ ಖರ್ಗೆರವರು ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಹಿನ್ನೆಲೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು, ತನಿಖೆ ರಾಜ್ಯ ಸರ್ಕಾರ ತನಿಖೆ ನಡೆಸಬೇಕೆಂದು ಮಹಾನಗರ ಪಾಲಿಕೆ ಸದಸ್ಯರಾದ ಶಂಕರ್ ಶೆಳ್ಕೆ ಆಗ್ರಹಿಸಿದರು. ರಾಜ್ಯದಲ್ಲಿ ಸಾರ್ವಜನಿಕರಿಗೆ ಅನೇಕ ಬರದೇ ಇರುವ ಭಾಗ್ಯ ನೀಡುವ ನಿಟ್ಟಿನಲ್ಲಿ ಪ್ರಸ್ತುತ ಬಸ್ ದರ ಏರಿಕೆಗಳಂತಹ ದೌರ್ಭಾಗ್ಯ ನೀಡುತ್ತಿರುವ ರಾಜ್ಯ ಸರ್ಕಾರದ ಕ್ರಮಕ್ಕೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕೆಂದರು.
ಇವತ್ತಿನ ದಿವಸ ನಮ್ಮ ಬಿಜೆಪಿ ರಾಜ್ಯಾದ್ಯಂತ ಇವತ್ತು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಇವತ್ತಿನ ಸಚಿನ್ ಪಂಚಾಳ್ ಅವರ ಒಂದು ಆತ್ಮಹತ್ಯೆ ನಿಮಿತ್ತವಾಗಿ, ಇವತ್ತು ಅವ್ರದ್ದು ಆತ್ಮಹತ್ಯೆ ಅಲ್ಲ, ಒಂದು ಕೊಲೆ. ಇವತ್ತು ಅಲ್ಲಿ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಒಂದು ಅವರ ದಬ್ಬಾಳಿಕೆ, ಅವ್ರ ಗುಂಡಾಗಿರಿ, ಅವ್ರ ಧಮಕಿ, ಅವರ ಬೆಂಬಲಿಗರಿಂದ ಧಮಕಿಯಿಂದ, ಅವ್ರ ಒತ್ತಡದಿಂದ ಸಚಿನ್ ಅವರು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಾರ. ಅದೇ ರೀತಿ ಸಚಿನ್ ಅವರು ಆತ್ಮಹತ್ಯೆ ಮಾಡೋ ಮುಂಚೆಗೆ ಅವರು ಎರಡು ಪೇಜ್ ಒಂದು ಅವರ ಡೆತ್ ನೋಟ್ ಬರ್ದಿಟ್ರ. ನನಗೆ ಯಾರು ತ್ರಾಸ ಕೊಟ್ರ, ಯಾರು ನನಗೆ ಇದು ಟಾರ್ಚರ್ ಮಾಡ್ಯಾರ, ನಮ್ ಧಮಕಿ ಯಾರು ಕೊಟ್ರ ಅಂತ. ಸೀದಾ ಸೀದಾ ಇವರು ಪ್ರಿಯಾಂಕ್ ಖರ್ಗೆ ಅವರೇ ಇದಕ್ಕೆ ಮೇನ್ ಹೊರಿ. ಅವ್ರ ಬೆಂಬಲಿಗರ ನಿಂತ ಅವ್ರಿಗೆ ಅವ್ರ ಕಡೆಯಿಂದ ಹಣ ವಸೂಲಿ ಮಾಡಿ, ಅದು ಕೊಡಿಸ್ತೀನಿ, ಇದು ಕೊಡಿಸ್ತೀನಿ ಅಂತ ಅವ್ರಿಗೆ ಏನು ಕೆಲಸ ಕೊಡಿಸ್ಲೇನೆ ಅವ್ರು ಮತ್ತೆ ಅವ್ರ ಮನೆಗೆ ಬಂದು ಧಮಕಿ ಹಾಕಿ, ನೀ ಇಷ್ಟು ಕೋಟಿ ರೂಪಾಯಿ ಕೊಡ್ಬೇಕಂತ ಧಮಕಿ ಹಾಕಿದಿಂದ ಅದೇ ರೀತಿ ಅವರು ಆತ್ಮಹತ್ಯೆ ಮಾಡ್ಕೊಂಡ್ರೆ. ಅವ್ರ ಮನೆಯ ಕುಟುಂಬಕ್ಕೆ ಹಾಗೂ ಅವ್ರ ಆತ್ಮಕ್ಕೆ ಒಂದು ದೇವರ ಶಾಂತಿ ಕೊಳ್ಳಿ. ಅವ್ರ ಕುಟುಂಬಕ್ಕೆ ಸುಮಾರು ಅವ್ರ ಮನೆಯಲ್ಲಿ ಇರುವ ಮಹಿಳೆಯರು ನಾಲ್ಕು ಮಂದಿ ಅಕ್ಕಂಗಿಯರದವರು, ಎಲ್ಲ MS degree ಎಲ್ಲ ಓದೋರದವರು. ಅವ್ರಿಗೆ ಸರ್ಕಾರ ಇಮಿಡಿಯೇಟ್ಲಿ ಒಂದು ಸರ್ಕಾರಿ ನೌಕರಿ ಮಾಡಬೇಕು, ಕೊಡಬೇಕು. ಅದೇ ರೀತಿ ಅವರ ಪಂಚಾಳರ ಒಂದು ಕುಮಟಕ್ಕೆ ಸರ್ಕಾರ 1 ಕೋಟಿ ರೂಪಾಯಿ ಅನುದಾನ ನೀಡಿ ಪ್ರಿಯಾಂಕ್ ಖರ್ಗೆ ಅವರಿಗೆ ಕೂಡಲೇ ಅವ್ರ ರಾಜೀನಾಮೆ ಕೊಡಬೇಕು. ಅವ್ರ ಮೇಲೆ ಕೇಸ್ ಹಾಕಿ ಅವ್ರಿಗೆ ಮುಂದಿನ ತನಿಖೆಯನ್ನು ಇದನ್ನ CBI ಕೊಡಬೇಕಂತ ವಿನಂತಿ.
ಈ ಪ್ರತಿಭಟನೆಯಲ್ಲಿ ಮಾಜಿ ಶಾಸಕಿ ಸೀಮಾ ಮಸೂತಿ, ವೀರೇಶ್ ಅಂಚಟಗೇರಿ, ವಿಜಯ್ ಶೆಟ್ಟಿ, ಸಂಜಯ್ ಕಪಟ್ಕರ್, ದತ್ತಮೂರ್ತಿ ಕುಲಕರ್ಣಿ, ಮೋಹನ್ ರಾಮದುರ್ಗ್, ಅನಿತಾ ಹೊಸಕೇಟಿ, ರೇಣುಕಾ ಇರ್ಕಲ್ ಹಾಗೂ ಕಾರ್ಯಕರ್ತರು ಇನ್ನಿತರರು ಇದ್ದರು.